ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಲಟ್ಟಿ. ಈಗ ನಾವು ಧಾರವಾಡ ನಗರದಲ್ಲಿ ಉಪಸ್ಥಿತರಿದ್ದೇವೆ. ಇಲ್ಲಿ ಲವ್ ಮ್ಯಾಟ್ರು ಅನ್ನುವಂತ ಕನ್ನಡ ಚಲನಚಿತ್ರದ ಬಿಡುಗಡೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಈ ಚಲನಚಿತ್ರದಲ್ಲಿ ನಟಿಸುತ್ತಿರುವಂತಹ ಹೀರೋಯಿನ್ ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಬನ್ನಿ, ಅವ್ರ ಜೊತೆಗೆ ಮಾತಾಡೋಣ. ಅವ್ರು ಯಾವ ತರ ಫಿಲ್ಮ್ ಮಾಡಿದ್ದಾರೆ, ಅದನ್ನು ಯಾವ ಏನು ವಿಶೇಷತೆ ಇದೆ ಅಂತ ಕೇಳ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಕರ್ನಾಟಕದಲ್ಲಿ ಅಂತ ಧಾರವಾಡದಲ್ಲಿ ತಾವು ಒಂದು ಫಿಲ್ಮ್ ಅನ್ನು ಬಿಡುಗಡೆ ಮಾಡ್ತಾ ಇದ್ರಿ. ಒಳ್ಳೆ ಸಂತೋಷದ ಸುದ್ದಿ. ಈ ಸಂದರ್ಭ ತಾವು ಏನು ಸರ್, ಆ ಫಿಲ್ಮ್ದಲ್ಲಿ ಏನಿದೆ ಅಂತ?
ಎಸ್ ಸರ್, ಮೊದಲನೇದಾಗಿ ನಾವು ನಮ್ಮ entire team, SP Associates and team, ನಾವು ಹೇಳ್ದಾಗೆ ನಮ್ಮ ಕ್ಯಾಪಿಟಲ್ ಇದು, ನಮಗೆ ಕಲಾ ಕ್ಯಾಪಿಟಲ್ ತರನೇ ನಾವು ಧಾರವಾಡನ ಯಾವತ್ತು ಎಂಟೈರ್ ಕರ್ನಾಟಕ, ಎಂಟೈರ್ ಇಂಡಿಯಾ ನೋಡೋದು ಅದೇ ತರ. ನಮ್ಗೆ ಇಲ್ಲಿ ಬರೋದು ಒಂದು ಹೆಮ್ಮೆನೆ ಡೆಫಿನೆಟ್ಲಿ. ಬಟ್ ನಾವಿಲ್ಲಿ ಬರೋದು ಅಷ್ಟು ಸುಲಭವಾಗಿರ್ಲಿಲ್ಲ. ಬಟ್ ಒಂದ್ ಒಳ್ಳೆ ಫ್ರೆಂಡ್ಲಿ ಸಪೋರ್ಟು, ಒಂದ್ ಒಳ್ಳೆ ಕೈ ಜೊತೆ ಇರೋದ್ರಿಂದ, ಆ ಒಂದು ಟೀಮ್ SP associates ಅವ್ರ ಟೀಮ್ ಇರೋದ್ರಿಂದ ನಾವು ಒಂದೊಳ್ಳೆ ಮಾರ್ಕೆಟಿಂಗ್ ನ ಇಲ್ಲಿ ಮಾಡ್ತಾ ಇದೀವಿ. ಲವ್ ಮ್ಯಾಟ್ರು ಸಿನಿಮಾ ನಾನ್ ಹೇಳೋದಕ್ಕಿಂತ ನೋಡಿದವ್ರು ಹೇಳ್ಬೇಕು ಅಂತ. ನಮ್ ಗುರುಗಳೆಲ್ಲ ನಂಗೆ ಹೇಳ್ಕೊಟ್ಟಿದ್ದು ಒಂದೇ, ನೀನ್ ಮಾತಾಡಬಾರ್ದು ಯಾವತ್ತು ಎಲ್ಲೂನು, ಕೆಲಸ ಮಾತಾಡ್ಬೇಕು ಅಂತ ಅಂದ್ಬಿಟ್ಟು ಕೆಲಸಗಳು ಮಾಡಿದೀವಿ. ಬಟ್ ಅದ್ರ ಮಧ್ಯದಲ್ಲೂ ಸರ್ರು ಸಿನಿಮಾ ನೋಡಿರೋರು ಅವ್ರು ಇವಾಗ ಅದನ್ನೇ ಮಾತಾಡ್ತಾ ಇದ್ವಿ. ಆ ಡಿಸ್ಕಷನ್ ಪಾಯಿಂಟ್ ಆಫ್ ಅವ್ರು ಹೇಳ್ತಾ ಇದ್ರು, ಸರ್ ಇದು ಅದ್ ನೀವೇ ಹೇಳ್ಬಿಡಿ, ಆ ಮಾಡರ್ನ್ ರಾಮಾಯಣ ಪಾಯಿಂಟ್ ಆಫ್ ವ್ಯೂ ಏನಿತ್ತು ಅದನ್ನ ಹೇಳ್ಬಿಡಿ. ಅವ್ರ ಬಾಯಲ್ಲಿ ಕೇಳಿದಾಗ ತುಂಬಾ ಚೆನ್ನಾಗಿದೆ. ಸಿನಿಮಾ ಸಾಕಷ್ಟು ಮಾತಾಡ್ತಿದೆ ನೀವು ನನ್ಗೆ ಗೊತ್ತು. ಬಟ್ ಸಿನಿಮಾ ಬಗ್ಗೆ ನೀವು ಹೇಳಿದ್ರೆ ಚೆನ್ನಾಗಿರುತ್ತೆ, ಹೇಳಿ ಸರ್.
ಓಕೆ, ನಮಸ್ಕಾರ. ನನ್ನ ಹೆಸರು Pradeep Jain ಅಂತ.
ಸರ್.
ಇದನ್ನ ಫಿಲ್ಮ್ ನಾನು ಒಂದು 50 ಡೇಸ್ ಬ್ಯಾಕ್ ನೋಡಿದ್ದೇನೆ. ನನಗೆ ತುಂಬಾ ಇಷ್ಟ ಆಯ್ತು ಫಿಲ್ಮ್ ನೋಡಿ. ಆಮೇಲೆ ಸ್ಪಾನ್ಸರ್ ಮಾಡಿದ್ದಕ್ಕೂ ನಮ್ಗೆ ಬಹಳ ಖುಷಿ ಇದೆ. First thing, Virat is my friend since from 6 to 7 years we are together. ಆಮೇಲೆ ಈ ಫಿಲ್ಮ್ ನಲ್ಲಿ ನೋಡಿ ನನಗೆ ಏನ್ ಸಂತೋಷ ಆಯ್ತು ಅಂತಂದ್ರೆ, ಒಂದು ರಾಮಾಯಣದ ಕಥೆ ಇದೆ, ರಾಮ್ ಮತ್ತೆ ಸೀತಾದು. ಸೊ ಅದೇ ಕಾನ್ಸೆಪ್ಟ್ ನಲ್ಲಿ ಫಿಲ್ಮ್ ಬಂದಿರೋದು ಲವ್ ಮ್ಯಾಟ್ರು. ಏನ್ ಫಿಲ್ಮ್ ನೋಡಿದೆ ಅಲ್ಲ, ಇದರಲ್ಲಿ ಏನ್ ನಮ್ದ ರಾಮಾಯಣನಲ್ಲಿ ಏನ್ ತೋರ್ಸಿದಾರ, ರಾಮ್ ಅವ್ರದ್ದು ಏನ್ ಪ್ರೀತಿ, ಆಮೇಲೆ ಸೀತಾದವ್ರದ್ದು ಏನ್ ಪ್ರೀತಿ ಇತ್ತು, ಇದು ಟೋಟಲಿ ಇದರದ್ದು ಉಲ್ಟಾ ಇದೆ. ಸೊ ಈ ಫಿಲ್ಮ್ ನಲ್ಲಿ ಏನಿದೆ ಇದು ನೀವು ನೋಡಿ ಇದನ್ನ ಖುಷಿ ಪಡೀರಿ. Love matter, what is love, ಅದರಲ್ಲಿ ಏನಿದೆ ಅದನ್ನು ನೀವು ನೋಡ್ಬಿಟ್ಟು ಸಂತೋಷ ಪಡಿಬೇಕಂತ ನಮ್ದು ವಿನಂತಿ ಇದೆ. ದಯವಿಟ್ಟು ತಾವೆಲ್ಲರೂ ಟೈಮ್ ತೆಗೆದು ಇದು ಫಿಲ್ಮ್ ಅನ್ನು ಪ್ರೊಮೋ ಮಾಡಿ ನಮ್ಮ ವಿರಾಟ್ ಅವ್ರಿಗೆ ಮುಂದೆ ಇನ್ನೂ ಫಿಲ್ಮ್ ಮಾಡಿ ಅಂತ ಹೇಳಿ ನಮ್ದು ಅದೇ ಭಾವನೆ ಇದೆ.
ಸಿನಿಮಾ ನೋಡಿದಾಗ ಅವ್ರು ಅದನ್ನ ಹೇಳಿದ್ರು. ಅದನ್ನ ನನಗೆ ಅಲ್ಲಿ ಹೇಳಿದ್ರು. ಪಾಪ ಅವ್ರ ಇಲ್ಲಿ ಏನ್ ಹೇಳಕ್ ಅನ್ಸ್ತಾ ಇದ್ದು ನನಗೆ ಗೊತ್ತಿಲ್ಲ. ಸಿನಿಮಾ ವಿರಾಟ ಏನಪ್ಪ ನೀನು ರಾಮಾಯಣ ಮಾಡ್ಬಿಟ್ಟಿದ್ಯಾ, ಏನ್ ಸರ್ ಏನ್ ಮಾಡಿದೀನಿ ಅಂತಂದ್ರೆ ಅದೇ ಹೇಳಿದ್ರು, ಇದು ಒಂಥರ ರಾಮಾಯಣ ಇದ್ದಂಗಿದೆ ಕತೆ. ಬಟ್ ಈ ಸಿನಿಮಾದಲ್ಲಿ ಏನಪ್ಪಾ ಅಂತಂತ ಹೇಳಿದ್ರೆ, ಇಲ್ಲಿ ರಾಮನ್ ತರ ಪ್ರೀತಿಸೋನು ಇಲ್ಲ, ಸೀತೆ ತರ ಕಾಯೋರು ಇಲ್ಲ, ಆ ತರ ಇದೆ ಇವತ್ತಿನ ಪ್ರಪಂಚ. ಆ ಪ್ರಪಂಚಕ್ಕೆ ಹೇಳ್ ಮಾಡ್ಸಿರೋ ಸಿನಿಮಾ ಲವ್ ಮ್ಯಾಟ್ರು ಅಂತ ಹೇಳೋದು. ಅದು that is the biggest review. ನಿಮ್ಗೆ ಒಬ್ರು ಸಿನಿಮಾ ನೋಡಿದವರು ಅದನ್ನ ಒಂದು ನಮ್ಮ ಹಳೆಯ ಕತೆಗಳಿಗೂ ರೆಫರೆನ್ಸ್ ಕೊಟ್ಬಿಟ್ಟು ಹೇಳ್ಬೋದಾದ್ರೆ ಅದಕ್ಕಿಂತ ಇನ್ನೇನಿದೆ ಮಜಾ. Thank you. ಆ ಎಕ್ಸ್ಪೆಕ್ಟೇಷನ್
ಸರ್, ಎಷ್ಟು ಹಾಡುಗಳಿದೆ ಇದು?
ಸರ್, ಸಿನಿಮಾದಲ್ಲಿ 5 ಹಾಡು ಮಾಡ್ಕೊಂಡಿದ್ದೀವಿ ನಾವು. ಒಂದು ಪ್ರಮೋಷನಲ್ ಸಾಂಗ್ ಅಂತ, ಇನ್ನು 4 ಸಾಂಗು ಸಿನಿಮಾದ ಒಳಗಡೆ ಕತೆ ಜೊತೆಗೆ ನಡೆಯೋ ಥರ ಸಾಂಗ್ ಅಂತ ಕರ್ಕೋತೀವಿ, ಆ ಥರ ಮಾಡ್ಕೊಡ್ತೀವಿ.
ಲವ್ದಲ್ಲಿ ಏನಾದ್ರು ಫೈಟ್ ಗಿಟ್ ಏನಾದ್ರು ಇದಾವ?
100% ಫೈಟಿಂಗೇ ಲವ್. ಲವ್ ಅಲ್ಲಿ ಸರ್ ಯಾರು ನಿಮಗೆ ಬಿಡಿ, ನಾವು ಹೇಳೋದಕ್ಕಾಗಲ್ಲ, ಬಟ್ ಅದೇ ಫೈಟಿಂಗೇ ಲವ್ ಸರ್, ಅದ್ರಲ್ಲಿ ಇದ್ದೇ ಇರುತ್ತೆ. ಬಟ್ ಆ ಬೇರೆಯವ್ರ ಜೊತೆ ಹೊಡೆದಾಡೋ ಕತೆ ಏನೋ ಆಯಾಮ ಏನಿದೆಯಲ್ಲ ಅದು ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಬಟ್ ಎಲ್ಲ ಕಾರಣಗಳಿದೆ, ಎಲ್ಲೂ ಬೇಕು ಅಂತ ಇದಿರಬೇಕು, ಇದಿದ್ರೆ ಚೆನ್ನಾಗಿರುತ್ತೆ, ಇದು ನೋಡಿದ ಜನ ಅದನ್ನ ಇಷ್ಟಪಟ್ಟಿದ್ದಾರೆ ಅಂತ ಮಾಡಿದ್ದಲ್ಲ. ಈ ಕತೆಗೆ ಏನ್ ಬೇಕು, ಎಷ್ಟು ಬೇಕು ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಏನ್ ಹೇಳ್ತಾರೆ, ಕತೆಗೆ ಬೇಕಾದಷ್ಟು ಕಂಟೆಂಟ್ ನಾವು ಹಾಕೊಂಡು.
Thank you sir.
Thank you, thank you.
Thank you so much sir, thank you so much.
ವೀಕ್ಷಕರೇ, ತಾವು ನೋಡಿದರೆ ಈಗ ನಾವು ಇಲ್ಲಿ Virat ಅವ್ರಿಗೂ ಮಾತಾಡ್ಸಿದೀವಿ, ಆಮೇಲೆ
Virat.
Pradeep.
ಗುರುಗಳಾದ ಪ್ರದೀಪ್ ಅವ್ರಿಗೂ ಮಾತಾಡ್ಸಿದ್ವಿ, ಅವ್ರ ಬ್ರದರ್ಸ್ ಇಲ್ಲ ಇದ್ದಾರೆ. ವೀಕ್ಷಕರೇ, ತಮ್ಗೆ ಹೇಳ ಬಯಸಿದ್ರೆ ಲವ್ ಮ್ಯಾಟ್ರು ಒಂದು ಒಳ್ಳೆ ಫಿಲ್ಮ್ ಆಗಿದೆ. ಇದನ್ನು ನೋಡಿ ಇವರಿಗೆ ಎಲ್ಲರಿಗೆ ಸಹಕರಿಸಿ, ಇದೇ ಮತ್ತು ಬೇರೆಯವ್ರಿಗೂ ಸಹಿತ ನೋಡ್ಲಿಕ್ಕೆ ನೀವು ಅದನ್ನ ಪ್ರಮೋಟ್ ಮಾಡ್ಬೇಕಂತ ಹೇಳಿ ಈ ಸಂದರ್ಭ ತಮಗೆ ಹೇಳೋದನ್ನ ಬಯಸ್ತೀನಿ.
ನಾನು ನನ್ನ ಏನಿಲ್ಲ, ಒಂದು ಚಿಕ್ಕ ಕೋರಿಕೆ, ಎಲ್ಲ ನಮ್ಮ ವಿ ಸ್ಟಾರ್ ನಮ್ಮ ಎಲ್ಲ ಸ್ಟಾರ್ ಚಾನೆಲ್ ಸಬ್ಸ್ಕ್ರೈಬರ್ಸ್ಗೆ, ನನಗೆ ಗೊತ್ತು ಸುಮ್ಮನೆ ನಾವು ಕರೆದ್ರೆ ಬರಬೇಕು ಅನ್ನೋದಿಲ್ಲ, ಅದು ನಾನು ಮಾಡೋನಲ್ಲ. ಅದಕ್ಕೆ ನಾನೇನು ಹೇಳ್ತೀನಿ, ನಮ್ಮ ಸಿನಿಮಾ ಕಂಟೆಂಟ್ ಆಲ್ರೆಡಿ ಯೂಟ್ಯೂಬಲ್ಲಿ ಬಂದಿದೆ. ಆ ಕಂಟೆಂಟ್ಗಳನ್ನ ತಾವು ನೋಡಿ, ತಮಗೆ ಆ ಕಂಟೆಂಟ್ ಬಗ್ಗೆ ಏನು ಅಭಿಪ್ರಾಯ ಹುಟ್ಟುತ್ತೆ ಅದ್ರ ಪ್ರಕಾರ ನೀವು ಪ್ರತಿಕ್ರಿಯಿಸಿ, ಅದ್ರ ಪ್ರಕಾರ ನಿರ್ಧರಿಸಿ. ಸಿನಿಮಾ ಇದು 22ನೇ ತಾರೀಕು ಎಂಟೈರ್ ಕರ್ನಾಟಕ ಒಳ್ಳೊಳ್ಳೆ ಥಿಯೇಟರ್ ಸೆಟಪ್ ಅಲ್ಲಿ ಬರ್ತಾ ಇದೀವಿ. ಆ ಕಂಟೆಂಟ್ ನಿಮಗೆ ಅಪೀಲ್ ಮಾಡ್ತು ಅಂದ್ರೆ ಸಿನಿಮಾ ಡಬಲ್ ಅಪೀಲ್ ಮಾಡ್ತೀನಿ. ನಿಮ್ಗೆ 10 ರೂಪಾಯಿ ಅಷ್ಟು ಅಲ್ಲಿ ಸಿಕ್ಕಿದೆ ಅಂತ ಅನ್ಸಿದ್ರೆ 1000 ರೂಪಾಯಿ ಅಷ್ಟು ಕೊಡುವಷ್ಟು ಸಿನಿಮಾದಲ್ಲಿ ಇಟ್ಟಿದ್ದೀನಿ. ಆ ನಂಬಿಕೆಯಲ್ಲಿ ಥಿಯೇಟರ್ ಬನ್ನಿ. ನಿಮ್ಗೆ ಸಾಂಗ್ ಅಲ್ಲಿ ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನಮ್ಮೆಲ್ರಿಗೂ ಸಪೋರ್ಟ್ ಮಾಡಿ. Thank you.